Hello, hi everyone, welcome back to the Sowmya's lifeline. ಇವತ್ತು ನಾನು ಮನೆಯಲ್ಲಿ ಬೆಣ್ಣೆಯಿಂದ ತುಪ್ಪ ಕಾಯಿಸುವ ವಿಧಾನನ ಹೇಳ್ಕೊಡ್ತೀನಿ. ಅದು ಸ್ಪೆಷಲಿ ಮನೆಯಲ್ಲಿ ಚಿಕ್ಕ ಮಕ್ಕಳು ಇರೋವಂಥವ್ರು ತುಪ್ಪನ ತಿನ್ನಿಸ್ತಾ ಇದ್ದಾರೆ ಅಂದರೆ, ತುಪ್ಪ is as usual good for health, but ಮಕ್ಕಳಿದ್ದಾಗ ಸ್ವಲ್ಪ ಅವ್ರಿಗೆ ತುಪ್ಪ ಕೊಟ್ಟರೆ ಕೆಮ್ಮು, ಶೀತ, ಕಫ ಏನಾದರೂ ಇದ್ದಾಗ ತುಪ್ಪ ಕೊಡಬೇಡಿ ಅಂತ ಡಾಕ್ಟರ್ ಸ್ವಲ್ಪ ಅವಾಯ್ಡ್ ಮಾಡ್ತಾರೆ. ಹಾಗಾಗಿ ಆ ಟೈಮಲ್ಲೂ ನಾವು ತುಪ್ಪನ ತಿನ್ನಿಸ್ಬೋದು ಅಂತ ಹೇಳಿ, ಬೆಸ್ಟ್ ಫಾರ್ ಕಿಡ್ಸ್ ಅಂತ ಹೇಳಿ ನಾನು ಒಂದು ತುಪ್ಪನ ಹೇಗೆ ಕಾಯಿಸೋದು, ಅದು ಸ್ಪೆಷಲಿ ನಾನು ಯಾವಾಗಲೂ ತುಪ್ಪನ ಪ್ರೀ ಪ್ಯಾಕ್ಡ್ ಏನಿರುತ್ತಲ್ಲ ಅದನ್ನು ತಂದರೂ ಕೂಡ ನಾನು ಇದೇ ಥರ ತುಪ್ಪನ ಇನ್ನೊಂದ್ಸಲ ಮನೆಯಲ್ಲಿ ಕಾಯಿಸ್ಕೋತೀನಿ. ಹಾಗೆ ಆ ವಿಧಾನನ ನಾನು ನಿಮಗೂ ಕೂಡ ತಿಳಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಸಣ್ಣ ಮಕ್ಕಳಿದ್ದರೆ ಅವರಿಗೆ ಯೂಸ್ಫುಲ್ ಆಗುತ್ತೆ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ನಾನಿಲ್ಲಿ ಮೊದಲು ಒಂದು ಸ್ಟೀಲ್ ಪಾತ್ರೆಯಲ್ಲಿ ಬೆಣ್ಣೆನ ಮೆಲ್ಟ್ ಆಗೋದಕ್ಕೆ ಅಂತ ಹೇಳಿ ಇಲ್ಲಿ ಕಾಯೋಕ್ಕೆ ಇಟ್ಟಿದ್ದೀನಿ ಲೋ ಫ್ಲೇಮಲ್ಲಿ. ಯಾಕೆ ಅಂದರೆ ಹೈ ಫ್ಲೇಮಲ್ಲೇ ಇಟ್ಮೇಲೆ ನಾವಿಲ್ಲಿ ಸುಮಾರು ಥಿಂಗ್ಸ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸ್ಪೆಷಲಿ ಮೆಂತ್ಯನ ಹುರ್ಕೊಂಡಿದ್ದೀನಿ, ಆಮೇಲೆ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು, ಹಾಗೆ ಒಣಮೆಣಸಿನ್ಕಾಯಿ, 2 ಒಣಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ನಾನು ಆ್ಯಕ್ಚುಲಿ ನಮ್ಮ ಮನೇಲಿ ಏನಾದರೂ ತುಪ್ಪ ಕಾಯಿಸ್ಬೇಕಾದ್ರೆ ಅರಿಶಿನ ಕೊಂಬನ್ನು ಹಾಕ್ತಾರೆ ಸ್ವಲ್ಪ ಜಜ್ಜಿಕೊಂಡು, ಬಟ್ ನನ್ನ ಹತ್ರ ಅರಿಶಿನ ಕೊಂಬಿರಲಿಲ್ಲ. ಸೊ ಅರಿಶಿನ ಕೊಂಬಿಂದಲೇ ಪ್ರಿಪೇರ್ ಮಾಡಿರುವಂತಹ ಅರಿಶಿನ ಪುಡಿನ, ಅಂದರೆ ಮನೇಲಿ ಅಮ್ಮ ಪ್ರಿಪೇರ್ ಮಾಡಿರುವಂಥ ಅರಿಶಿನ ಪುಡಿ ಇದು. ಸೊ ಯಾವುದೇ ಥರ ನಾನು ಔಟ್ಸೈಡಿಂದ ತಂದಿರುವಂಥ ಅರಿಶಿನ ಪುಡಿ ಅಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಸೊ ಇನ್ನು ಜಾಸ್ತಿ ಅಂತ ಹೇಳಿದರೆ ನಾನು ಒಂದು 3ರಿಂದ 4 ವೀಳ್ಯದೆಲೆನ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು 4-5 ಎಲೆ ಆಗೋಷ್ಟು ತುಳಸಿ ಎಲೆ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಸಿಡಿಯೋವಂಥ ಚಾನ್ಸಸ್ ಇರುತ್ತೆ. ಎಲೆ ಸ್ವಲ್ಪ ಎಣ್ಣೆಲಿ ಹಾಕಿದ್ಮೇಲೆ ಇಲ್ಲ ತುಪ್ಪದಲ್ಲಿ ಹಾಕಿದ್ಮೇಲೆ ಸೊ ಸ್ವಲ್ಪ ಅದು ಮಿಕ್ಸ್ ಆದಾಗ ಅದು ಸಿಡಿಯೋಂಥ ಚಾನ್ಸ್ ಇರುತ್ತೆ. ಆ ಟೈಮಲ್ಲಿ ನೀವು ಅದನ್ನು ಕ್ಲೋಸ್ ಮಾಡ್ಕೊಳ್ಳಿ. ಆಮೇಲೆ ಟೇಸ್ಟ್ಗೆ ಅಂತ ಹೇಳಿ ನಾನು ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಫಸ್ಟು ಈಗ ಆಲ್ಮೋಸ್ಟು ತುಪ್ಪ ಕಡಿಮೆ, ಬೆಣ್ಣೆಯ ಪ್ರಮಾಣ ಕಡಿಮೆ ಇರೋದ್ರಿಂದ ತುಪ್ಪ ಬೇಗನೆ ಕುದಿ ಬಂದಿದೆ. ಸೊ ಇಷ್ಟು ಕುದ್ಮೇಲೆ ಇಲ್ಲಿ ನಾನು ನಿಮಗೆ ಎಲೆಗಳನ್ನ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಇದೆಲ್ಲ ಸ್ವಲ್ಪ ಸಿಡಿತಾ ಇತ್ತು, ನಾನು ಸೌಂಡ್ ನಿಮಗೆ ಇದು ಮಾಡೋಕ್ಕಾಗಲಿಲ್ಲ. ಸೊ ಎಲೆ ಎಲ್ಲ ಒಂಚೂರು ಸಿಡಿದು ಆಲ್ಮೋಸ್ಟ್ ಅದು ಬೇಯೋ ಅಂಥ ಮೂಮೆಂಟಲ್ಲಿ ಬಂದಿದೆ. ಇಲ್ಲಿ ಬೆಳ್ಳುಳ್ಳಿನೂ ಕೂಡ ನೋಡ್ಬೋದು, ಸ್ವಲ್ಪ ಅದು ಈ ಎಣ್ಣೆಯಲ್ಲಿ ನಾವು ಹೇಗೆ ಕ್ರಿಸ್ಪಿ ಆಗುತ್ತಲ್ವ ಆ ಥರ ಅದು ತುಪ್ಪದಲ್ಲಿ ನೀಟಾಗಿ ಕ್ರಿಸ್ಪಿಯಾಗಿದೆ. ಈಗ ಪೂರ್ತಿ ಅದು ಹೈ ಫ್ಲೇಮಲ್ಲಿ ಕುದ್ದಾದಮೇಲೆ ನಾನು ಸ್ವಲ್ಪ ಫ್ಲೇಮ್ನ ಕಮ್ಮಿ ಮಾಡಿ ಅಟ್ ಎ ಟೈಮ್ ಜಾಸ್ತಿ ಕುದಿಯೋ ಟೈಮಲ್ಲಿ ಆಫ್ ಮಾಡಬಾರ್ದು. ಈಗ ನಾನು ಆಫ್ ಮಾಡಿ ಅದನ್ನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇಷ್ಟು ನೀಟಾಗಿ ಇಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ನಾವು ತುಪ್ಪನ ಕಾಯಿಸೋದ್ರಿಂದ ತುಪ್ಪ ತುಂಬ ಮರಳು ಮರಳಾಗಿ ಬರುತ್ತೆ. ಹಾಗೆ ಮಕ್ಕಳಿಗೂ ಕೂಡ ತುಂಬ ಹೆಲ್ದಿಯಾಗಿರುತ್ತೆ. ಎಂಥದ್ದೇ ಶೀತ, ಕೆಮ್ಮು, ಕಫ ಇದ್ದರೂ ಕೂಡ ನಾವು ಮಕ್ಕಳಿಗೆ ತುಪ್ಪನ ತಿನ್ನಿಸ್ಬೋದು. ಸೊ ಮಕ್ಕಳ ದೃಷ್ಟಿ ಕಡೆಯಿಂದ ಈ ತುಪ್ಪ ತುಂಬ ಹೆಲ್ದಿಯಾಗಿರುತ್ತೆ ಅಂತ ಹೇಳಿ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ Please subscribe the channel. Thank you. Bye bye. Wait for the next video.